ಗುಡ್ ನ್ಯೂಸ್ ಅಂತಂದ್ರೆ
ನೀನು ಇನ್ನೊಂದ್ಸಲ ಅಜ್ಜಿ ಐತಿದ್ಯಾ?
ಏನ್ ಮಗನ್ ಬರ್ತಡೇ ಏನಾರೆ?
ಬರ್ತಡೇ ಅದು ಗುಡ್ ನ್ಯೂಸ್, ಅದು ಮಾಮೂಲಿ ವರ್ಷ ಆದ್ಮೇಲೆ. ಇನ್ನೊಂದ್ಸಲ ಅಜ್ಜಿ ಐತಾ ಇದ್ಯಾ?
ಹೌದಾ?
ಎರಡು ಹಿಡಿಯೋದಕ್ಕೆ ಸಾಕಾಯ್ತು, ಅದೇ ಅಲ್ಲಿ ಸಾಕಾಗದೆ ಶಾಕ್.
ಕರ್ಕಳೆ ಮೂರನೇದ, ಮೂರನೇದ್ ಬೇಡ.
ಮೂರನೇದ್ ನಾನ್ ನೋಡ್ಕತೀನಿ.
ಬೇಡ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾವ ವಿಷಯಕ್ಕೆ ಅಂತ ಅಂದರೆ, ನಾನು ಮತ್ತೆ ಪ್ರೆಗ್ನೆಂಟ್ ಅಂತ ಪ್ರ್ಯಾಂಕ್ ಮಾಡ್ತೀನಿ. ನೀವು ನಿಜ ಅನ್ಕೊತೀರಾ? ಸೊ ನಮ್ಮಮ್ಮ ಯಾವ ಥರ ರಿಯಾಕ್ಟ್ ಮಾಡ್ತಾರೆ?
ರಿಯಾಕ್ಟ ಮಾಡ್ತಿದ್ದೆ ಅಮ್ಮ, ಈ ಎರಡು ಹಿಡಿಯೋದಕ್ಕೆ ಸಾಕಾಯ್ತು, ಅದೇ ಅಲ್ಲಿ ಸಾಕಾಗದೆ ಶಾಕ್.
ಶಾಕ್ ಏನು ಶಾಕೆ. 5
ಏ
ಇವನೇ
ವರ್ಷ ನಮ್ಮ ಹತ್ರ.
ಬರ್ತಾರ ರಮ್ಯಾ, ಬರ್ತಾರಂಗವ್ರೆ, ಬರ್ತಾರಂಗವ್ರೆ.
ಹಿಡಿಯಕ್ಕಾಯ್ತಲ್ಲ.
ಇಲ್ಲ ಇಲ್ಲ, ಮೇಲ್ಗಡೆ ಬಟ್ಟೆ ಒಣಗಾಕ್ತೈತೆ, ಮೇಲ್ಗಡೆ ಟೆರೆಸ್ ಮೇಲೆ ಹೋಗೈತೆ ಬಟ್ಟೆ ಒಣಗಾಕಕ್ಕೆ. ಸೊ 5 ವರ್ಷ ನಮ್ಮ ಅಥರ್ವನ್ ಸಾಕೈತೆ. ಈಗ ನಮ್ಮ ಬಂಟುದು 11 ತಿಂಗಳಾಗೈತೆ. ಅಥರ್ವನ್ ಸಾಕಿದ್ದು ಹೆಂಗೋ ಕಷ್ಟವೋ ಸುಖವೋ ಒಂದು ರೇಂಜಿಗೆ ಹೆಂಗೋ ಪ್ರಾಬ್ಲಮ್ ಆಯಿತು, ಆಗಿಲ್ಲ ಅಂತಲ್ಲ. ಅವ್ನಿಗೆ ಸ್ಪೀಚ್ ಡಿಲೇ ಆಗಿದ್ರಿಂದ ತುಂಬಾ ಪ್ರಾಬ್ಲಮ್ ಆಯಿತು. ಬಟ್ ನಮ್ಮ ಆರಿಂದ ಇದೆಯಲ್ಲ, ಅವಂದಂತೂ ನಮ್ಮ ಅಮ್ಮಂಗೆ ಪಾಪ ಸಹಿಸ್ಕೊಳಕ್ಕಾಗಲ್ಲ
ಇಲ್ಲಿ ಮುಡಿ ಕೊಟ್ಮೇಲೆ ಇನ್ನ ಆಕ್ಟಿವ್ ಆಗ್ಬಿಟ್ಟವನಲ್ಲ ಅವನು.
ಅಲ್ವಾ? ಅದೇನು ಚೇಂಜಸ್ ಆಯಿತು ಏನೋ ಒಂದು
ನಂಗೆ ಗೊತ್ತಾಗ್ತಿಲ್ಲ ನಿಜ, ಎಲ್ಲ ಗೊತ್ತಿರೋ ನಂಗೆ ಆಡ್ತಾನೆ, ದೊಡ್ಡ ಮನುಷ್ಯ ಆಡ್ದಂಗೆ.
ನೋಡು ಆಗ್ಲೇ ಏನೋ ಹಣೆ ಮೇಲೆ ಏನು ತಿರುಪತಿ ನಾಮ ಹಾಕ್ಸ್ಕೊಂಡಿದ್ಯಾ? ಸೊ ನಮ್ಮ ಅಮ್ಮನ್ಗೀಗ ನಾನು ಪ್ರೆಗ್ನೆಂಟ್ ಅಂತ ನಾನು ಹೇಳಿದ್ರೆ
ಪಾಪು, ರೆಡ್ ಕೊಡು ಪಾಪು.
ನೀನು ಆಯ್ತು, ನೀನು ಪ್ರ್ಯಾಂಕ್ ಮಾಡು, ನಾನು
ಪಾಪು, ಏಯ್
ಹಾಂ
ಹೊರಡ್ತೀನಿ, ಟೈಮ್ ಆಯ್ತು.
ಪಾಪು, ರೆಡ್ ಪಾಪು, ಆ ಥರ ರೆಡ್ ಕಲರ್ ಕೊಡು.
ಹೀರೆ ಮಾಡೋದ ಒಂಚೂರು. ಅಮ್ಮ ಹೆಂಗ್ ರಿಯಾಕ್ಟ್
ಸುಮ್ ಬಿಡು, ಅಲ್ಲಿ
ರೆಡ್ ರೆಡ್.
ಮಾಡ್ತದೆ ನೋಡುವೆ ನೀನುವೆ.
ಒಬ್ಳೆ ವೇಟ್ ಮಾಡ್ತಾ ಇರ್ತಾಳೆ ಕಣೆ, ಕರ್ಕೊಂಡು ಹೋಗ್ಬೇಕು ಅಲ್ಲಿಂದ.
ಆಯಿತು ಹೋಗುವೆ. ಸೊ ನಮ್ಮಮ್ಮ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈಗ ಆಲ್ರೆಡಿ ನಾನು ನಮ್ಮ ಅಮ್ಮನಿಗೆ ನಾನು ಅಂತ ಇರ್ತೀನಿ, ಇನ್ನೊಂದು ಮಾಡ್ಕೊ ಮಾಡ್ಕೊ ಅಂತ ಅಂದೆ. ಈಗ ನಾನು ಅನ್ಭವಿಸ್ತಾ ಇದ್ದೀನಿ ನೋಡು, ಹಂಗೆ ಹಿಂಗೆ ನನ್ನ ಕೆಲಸ ನನ್ನ ಟೆನ್ಷನು ಅಂತ ಅಂದ್ಬಿಟ್ಟು ಅಂತ ಇರ್ತೀನಿ. ಈ ಮಧ್ಯದಲ್ಲಿ ಏನಾದರೂ ನಾನು ಮತ್ತೆ ಇನ್ನೊಂದು ಅಂದರೆ ನನಗಿಂತ ಟೆನ್ಷನ್ ನಮ್ಮ ಅಮ್ಮನಿಗೆ ಜಾಸ್ತಿ ಆಗುತ್ತೆ. ಆದ್ರೂ ಏನಾದರೂ ಸ್ವಲ್ಪ ಡೌಟ್ ಬರುತ್ತೆ.
ಮಾಡಿದೆ. ಹಲೋ, ಎಲ್ಲಿದ್ಯಾ?
ಬಟ್ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಏನು ಅಂತ ನೋಡೋಣ.
ಆ ಲೇ, ಅಮ್ಮಂಗೆ ಪ್ರ್ಯಾಂಕ್ ಮಾಡ್ತೀನಿ ಅಂತಿದೆಯಲ್ಲ ಪ್ರೆಗ್ನೆಂಟ್ ಅಂತ, ನೀನು ಆಪ್ರೇಷನ್ ಮಾಡಿಸ್ಕೊಂಡಿರೋದು ಅಮ್ಮಂಗೇನು ಗೊತ್ತಿಲ್ವಾ?
ಅಯ್ಯೋ, ನಾನು ಇದ್ರ ಬಗ್ಗೆ ಆಲ್ರೆಡಿ ಯೋಚನೆ ಮಾಡಾಯ್ತು. ಅಮ್ಮನೇ ಅದು ಯಾರ್ದೋ ಹೇಳ್ತಿತ್ತಲ್ಲ, ಅದೇನೋ ಫೇಲ್ಯೂರ್ ಆಗ್ಬಿಟ್ಟು ಅವ್ರು ಕನ್ಸೀವ್ ಆಗ್ಬಿಟ್ರು ಅಂತ ಅಂದ್ಬಿಟ್ಟು ಹಂಗೆ ಅನ್ಕತ್ತದೆ ಅಮ್ಮನ.
ಬರೀ ಇಂಥವೇ ನಿಂದು.
ಸೊ ಮಾಡೋದು ಸುಮ್ಮನಿರು, ಹೆಂಗೆ ರಿಯಾಕ್ಟ್ ಮಾಡ್ತದೆ ನೋಡೋಣ. ನಮ್ಮ ಅಮ್ಮನ ರಿಯಾಕ್ಷನ್ ನನ್ನ ಕೂದಲೆಲ್ಲ ಗೋಜಿಸ್ಬಿಟ್ಲು. ಏಯ್ ಸರಿ ಮಾಡು, ಅದು ಹೆಂಗೆ ರಿಯಾಕ್ಟ್ ಮಾಡ್ತದೆ ನೋಡಬೇಕು.
ನೀನು ಉಲ್ಟಾ ಪಲ್ಟಾ ಕ್ಲಿಪ್ ಹಾಕೊಂಡು.
ಅಯ್ಯಪ್ಪ ಲೇ ಅಲ್ಲ ಕಣೆ, ನಮ್ಮ ಅಮ್ಮಂಗೆ ಶಾಕ್ ಆಗೋದಲ್ದೆ ನಮ್ಮ ಶಿವಗೆ ಏನಾದ್ರು ಹಿಂಗೆ ಗೊತ್ತಾಗ್ಬಿಟ್ರೆ ಅವರು ಶಾಕ್. ಇವಳು ಯಾರಿಗೋರು ಇವಳ್ದು ಬರೀ ಇವಳು ಬಾಡಂತನ ಮಾಡೋದು, ನೆಮ್ಮದಿಯಾಗಿ ಮದುವೆ ಆಗೋಣ.
ಅಯ್ಯೋ, ಇವಳು ಯಾರು? ಮೊದಲು ನಿನ್ ಗಂಡನ ಮನೆ ಮಾಡಿಸ್ಕೋಗವ ತಾಯಿ, ಏನ್ಬಿಟ್ಟು ಕೈ ಮುಗಿತಾನೆ.
ಇವಳೇನು ವರ್ಷಕ್ಕೂ ನಾನು ಕೊಡ್ತಾ ಇರ್ತಾಳೆ ಅಂದ್ಬಿಟ್ಟು. ಸೊ ಬನ್ನಿ ಈಗ ನಮ್ಮ ಅಮ್ಮ ಹೆಂಗ್ ರಿಯಾಕ್ಟ್ ಮಾಡುತ್ತೆ ನೋಡೋಣ.
ತಲೆ ತಲೆ ಹೊಡೆದ ಒಂದು ಬಿದ್ಬಿಟ್ಟು.
ಏ ಬಿದ್ಬಿಟ್ಟು ಯಾರ್ಯಾ ಬತ್ತೈತೀನಿ, ಇನ್ನೂ ಮೇಲ್ಗಡೆನೇ ಐತೆ.
ಇರು, ಕರ್ಕ ಕೂಗದ ಒಯ್ತೀನಿ ಅಮ್ಮ, ಬಮ್ಮ ಒಯ್ತೀನಿ ಅನ್ನು.
ನೋಡು, ನನ್ನ ಮುಖ ಎಷ್ಟು ಡಲ್ ಆಗೈತೆ ಹುಷಾರಿಲ್ದಾನೆ ಇರೋದಕ್ಕೆ. ಮುಖ ಕಪ್ಪ ಕಾಣಿಸ್ತಾ ಇದೆ, ಒಂಥರ ಡಲ್ ಆಗೈತೆ.
ಅಯ್ಯೋ ಅಲ್ಲ ಕಣೆ, ಇಲ್ಲಿ ಜ್ವರ ಅಂತ ಡಾಕ್ಟ್ರ್ ಹತ್ರ ಹೋದ್ರೆ ನಿನಗೆ ಆ ನರ್ಸ್ ಕೊಟ್ಟಿರೋ ಇಂಜೆಕ್ಷನ್ ಇಂದನೇ ಮತ್ತೆ ಜ್ವರ ಬಂದೈತೆ.
ಪಾಪ ಎತ್ತಿಟ್ಕೋ. ಎತ್ಕೊ ಎತ್ಕೊಂಡಲ್ಲ.
ಲೇ, ಅದು ಪೇಯ್ನ್ ಬಂದ್ಬಿಡ್ತಾ, ಇಂಜೆಕ್ಷನ್ ಹಾಕಿರೋ ಜಾಗ ಸ್ವಲ್ಪ ಊತ ಥರ ಆಗ್ಬಿಟ್ಟು ಫ್ರೆಂಡ್ಸ್, ಅದಕ್ಕೆ ಜ್ವರ ಬಂದ್ಬಿಟ್ಟೈತೆ.
ಅಯ್ಯೋ ಅಲ್ಲ, ಜ್ವರ ವಾಸಿ ಆಗ್ಲಿ ಅಂತ ಡಾಕ್ಟ್ರ್ ಹತ್ರ ಹೋದ್ರೆ ಆ ನರ್ಸಿಂದ ಮತ್ತೆ ಇನ್ನೊಂದ್ಸಲ ಜ್ವರ ಬಂದೈತೆ ಹುಡುಗಿ. ಬತ್ತೈತೆ ಬತ್ತೈತೇನೋ ಕಣೆ.
ಏನು ಮಾಡೋಕ್ಕಾಗಲ್ಲ, ಬತ್ತೈತೆ ಬತ್ತೈತೆ.
ಕ್ಯಾಮ್ರಾ Naveen Naveen ನೀನು ನಾವು ಹಿಂಗೆ ಜನರಲಾಗಿ ಮಾತಾಡ್ತಿರ್ತೀವಿ, ನಾವು ಸ್ವಲ್ಪ ಅಡ್ಡ ಇರ್ತೀವಿ, ನೀನು ಕ್ಯಾಮ್ರಾನ ಇಟ್ಕೋ. ಹಾಂ, ಅಮ್ಮಂಗೆ ಡೌಟ್ ಬರಬಾರ್ದು. ಅಮ್ಮ ಫುಲ್ ಮಾಮೂಲಿ, ಅದೆಲ್ಲ ನಿನ್ನ ಕೈಯೆಲ್ಲ ಅಮ್ಮ ಅಬ್ಸರ್ವ್ ಮಾಡೋಕ್ಕೋಗಲ್ಲ ಆಯಿತಾ. ನಿನ್ನ ಜೊತೆ ಮುಖ ಕೊಟ್ಟು ಮಾತಾಡೋದೇ ಸ್ವಲ್ಪ ಅಷ್ಟರಲ್ಲೇ. ಅಮ್ಮ ಮಾಮೂಲಿ ಹಂಗೆಲ್ಲ ಏನು ಇದು ಮಾಡಲ್ಲ, ನೀನು ಹೆಂಗೆ ಇಟ್ಕೊಂಡಿರ್ತೀಯ ಏನು ಅಂತ, ಸರಿನಾ? ಹಾಂ, ಬಂತು ಬಂತು. ಅಮ್ಮ ನಿಂಗೊಂದು ಗುಡ್ ನ್ಯೂಸ್.
ಏನೋ ಗುಡ್ ನ್ಯೂಸು? ಈಗ ತಾನೇ ನಿನ್ ತಮ್ಮಂದು ಮದ್ವೆ ಒಂದ್ಬಿಟ್ರೆ ಇನ್ಯಾವ good news?
Good news.
Good ನ್ಯೂಸಾ? ಈಗ ನಿನ್ ತಮ್ಮಂದೇನೋ ಮದ್ವೆ, ಇನ್ಯಾವ ಗುಡ್ ನ್ಯೂಸ್ ಐತೆ?
ಇನ್ನೇನಿರ್ಬೋದು ಗೆಸ್ ಮಾಡು.
ಇನ್ನೇನು ಇಲ್ಲ ಅಪ್ಪ, ಗುಡ್ ನ್ಯೂಸ್ ಅಂತಂದ್ರೆ
ನೀನು ಇನ್ನೊಂದ್ಸಲ ಅಜ್ಜಿ ಐತಿದ್ಯಾ?
ಏನೈತೆ? ಏನು ಮಗನ ಬರ್ತಡೇ ಏನಾರೆ?
ಬರ್ತಡೇ ಅದು ಗುಡ್ ನ್ಯೂಸ್, ಅದು ಮಾಮೂಲಿ ವರ್ಷ ಆದ್ಮೇಲೆ.
ಮತ್ತೆ
ಇನ್ನೊಂದ್ಸಲ ಅಜ್ಜಿ ಐತಾ ಇದ್ಯಾ?
ಹೌದಾ? ಇವನ್ನೇ ಸಾಕ್ತಾರೆ ನಾನು ಈಗ ಈ ಬಡ್ಡನ್ನ. ಇನ್ನೊಂದು ಅದೇನವ ಆಪ್ರೇಷನ್ ಆಗಿಲ್ವಾ?
ಆಪ್ರೇಷನ್ನು ನಮ್ಗೆ ಇನ್ನೊಂದು ಹೆಣ್ಮಗು ಇರ್ಲ್ವಲ್ಲ, ಅದಕ್ಕೆ ನೀವೆಲ್ಲ ಹೇಳಿದ್ರೆ ಕೈ ಅಂತೀರ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಇನ್ನೊಂದು ಹೆಣ್ಮಗು ಆಗಲಿ ಅಂತ ಅಂದ್ಬಿಟ್ಟು ನಾನು ಮಾಡ್ಕೊಂಡಿಲ್ಲ.
ಇನ್ನೊಂದರ ಏನ್ ಮಾಡ್ಕೋ, ಸಾಕಿರೋದೇ ಹತ್ತಿರ ಸಾಕು.
ಮಾಡ್ಕೊ ಅಂದ್ರೆ ಈಗೇನು ಇದು ಮಾಡಿಸ್ಬಿಡ್ಲಾ?
ರಮ್ಯಾ, ನಿಜ ಹೇಳ್ತಾ ಇದೆಯೇನೆ?
ಅಮ್ಮ ಈ ವಿಷಯದಲ್ಲಿ ಕಾಮಿಡಿ ಮಾಡೋಕ್ಕಾಯ್ತದ? ನನ್ ಅಲ್ಲ, ನಿನಗೆ ಗೊತ್ತು, ನಾನು ನಾರ್ಮಲ್ ಆಗೇನೆ ನಾನು ಸೀರಿಯಸ್ ಆಗಿರೋ ವಿಡಿಯೋಗಳು ಮಾಡ್ಬೇಕಾದ್ರೇನೆ ನಂಗೆ ನಗು ಅಷ್ಟೊಂದು ಬರ್ತದೆ. ಇನ್ನು ಈ ವಿಚಾರಕ್ಕೆ ನಾನು ಹಿಂಗಿರೋ ಹೇಳ್ತಾ ಇರ್ತಿದ್ನಾ?
ಅಯ್ಯೋ, ಆಪ್ರೇಷನ್ ಆಗಿರ್ಲಿಲ್ವಾ?
ಆಗಿರ್ಲಿಲ್ಲ. ಆ್ಯಕ್ಚುಲಿ ನಾವಿಬ್ರು ಏನು ಅನ್ಕೊಂಡಿದ್ವಿ ಅಂದ್ರೆ, ನಿಂಗೆ ಗೊತ್ತು ತಾನೆ ನಮ್ಗೆ ಹೆಣ್ಮಗು ಅಂದ್ರೆ ಎಷ್ಟಿಷ್ಟ ಅಂತ ಅಂದ್ಬಿಟ್ಟು ಆಪ್ರೇಷನ್ ಮಾಡ್ಬಿಡ್ತಿದ್ರೇನೋ ಡಾಕ್ಟ್ರು.
ಹ್ಮ್.
ನಾನೇ ಇಲ್ಲ ಎರಡು ಬಾಯ್ ಅಂತ ಅಂದಿದ ತಕ್ಷಣ ಸ್ವಲ್ಪ ಇಲ್ಲಾಂದ್ರೆ ಆ ಟೈಮಲ್ಲೆಲ್ಲ ಇದನ್ನೇ ಸಾಕಾಗಲ್ಲ ಅದು ಇದು ಅಂತ ನೀವು ಕತೆ ಆಡ್ತೀರಾ ಅಂತ.
ಲೇ, ಅದು ಬಂಟು ಹೊಸಿ ಹೊಟ್ಟೆ ಉರ್ಸ್ತಾನ, ಅವನ್ನೇ ಸಾಕಾಕಿಲ್ಲ, ಇನ್ನೊಂದು ಮಾಡ್ಕತೀನಿ ಅಂತೀಯಲ್ಲ ನೀನು.
ಅವಳಿಗೆ ಆಫೀಸ್ ಕಟ್ಬಿಟ್ಟು ಕಳ್ಸು ಇನ್ನೊಂದ.
ಸಾಕು, ನಿನ್ ದೊಡ್ಡಮ್ಮ ಅಲ್ವಾ?
ಅಯ್ಯೋ, ನಾನೇ ನೋಡ್ಕೊಳಕೈತೆಲ್ಲ, ಇರ್ಸ್ಕೊತೀನಿ.
ಒಂದ್ ಇರ್ಸ್ಕೋ, ಒಂದ್ ಇರ್ಸ್ಕೋ ಒಂದ. ಅಮ್ಮ ಎಷ್ಟೇ ಗಂಡ್ಮಕ್ಳಿದ್ರು ಒಂದ್ ಹೆಣ್ಮಗು ಅಂತ ಇದ್ರೆ ಚೆನ್ನಾಗಿರುತ್ತೆ ತಾನೆ.
ಹಲೋ,
ಅಯ್ಯೋ ಬಂಟ, ನಾನು ನೀನೆಷ್ಟು ಉಸ್ಕೋತೀಯ?
ಏನಪ್ಪ?
ಕರ್ಕಮ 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 ಅಂತವ.
ಆಯ್ತು, ನೀನ್ ಎತ್ ತೋರ್ಸು, ನಾನು ಎತ್ಕ ಸಾಕತ್ತೀನಿ.
ಡ್ಯೂಟಿಗೆ
ಮೂರನೇದ.
ನೀನು ಒಂದ ಕರ್ಕಳೆ, ಮೂರನೇದ್ ಬೇಡ ಬೇಡ, ನೀನು ಬಂಟು ಕರ್ಕೊಂಡು ಹೋಗು.
ಮೂರನೇದ ಸಾಕು. ಮೂರನೇದ್ ನಾನ್ ನೋಡ್ಕತೀನಿ. ಮೂರನೇದ್ ಬೇಕು ನನ್ಗೆ. ನಾನು ಮೂರನೇದು.
ಆದ್ರೆ ನನ್ ಟೆನ್ಷನ್ ಏನು ಗೊತ್ತೇ, ಮೂರನೇದು ಗಂಡಾಗ್ಬಿಟ್ರೆ
ರಮ್ಯಾ, ಬಾಯ್ ಕಣೆ. ಅಮ್ಮನ್ಗೆ ಸಿಹಿ ಸುದ್ದಿ ಹೇಳಿದ್ಯಾ?
ಹೋಯ್ತಿದ್ಯಾ ಬಾಯ್.
ಮಹಾಲಕ್ಷ್ಮಿ ಸ್ವೀಟ್ ತಂದ್ಕೊಡು.
ಅಯ್ಯೋ ಹೋಗು.
ಅಲ್ಲ ಕಣವ, ನಿಜನ ಇದು ಸುಳ್ಳು?
ಅಮ್ಮ, ಈ ವಿಷಯದಲ್ಲಿ ಕಾಮಿಡಿ ಮಾಡಕ್ಕಾಗುತ್ತಾ?
ಅಲ್ಲ ಕಣೆ, ಮಗುನೇ ಸಾಕಕ್ ಹಾಕಿಲ್ಲ ಇದ, ಇದು ತುಂಬಾ ಹೊಟ್ಟೆ ಉರಿಸ್ತದೆ.
ಈಗೇನ್ ಡಾಕ್ಟರ್ ಹತ್ರ ಹೋಗ್ಲಾ? ನೀನೇ ಏನಂತಿದ್ದೆ, ದೇವ್ರು ಕೊಟ್ಟಿದ್ದನ್ನ ಯಾವ್ದು ಬೇಡ ಅನ್ಬಾರ್ದು ಅಂತ.
ಬೇಡ ಅನ್ಬಾರ್ದು, ಆದ್ರೆ ತಮ್ಮನ್ ಮದುವೆ ಮಾಡಬೇಕು, ಇದ್ದೇ ಆದ್ಮೇಲೆ ಸಾಕ್ಬೇಕು.
ನನ್ಗೀಗ ಅದೇ ಕನ್ಫ್ಯೂಷನ್ ಐತೈತಿ, ನನ್ಗೆ ಡಿಸಿಷನ್ ತಗೊಳಕ್ಕೆ ಐತೆ ಇಲ್ಲ. ಈಗ ನೀನು ಹೇಳು, ನೀನು ಹೇಳ್ದಂಗೆ ಮಾಡ್ತೀನಿ ಅಷ್ಟೇ. ಈಗ ನನ್ಗೆ ಡಿಸಿಷನ್ ತಗೊಳಕ್ಕೆ ಗೊತ್ತಾಯ್ತಲ್ಲ. ಒಂದ್ ಕಡೆ ಒಂಥರ ತಪ್ಪು ಅನ್ಸುತ್ತೆ, ಇನ್ನೊಂದ್ ಕಡೆ ಹಂಗಂತ ನಾವು ಒಂದ್ ಹೆಣ್ಮಗು ಇದ್ರೆ ಚೆನ್ನಾಗಿರುತ್ತಲ್ವಾ ಅಂತ.
ರಮ್ಯಾ, ಡ್ಯೂಟಿಗೆ ಹೋಗ್ಬೇಕು ನೀನು.
ಈಗ ಏನ್ ಮಾಡೋದು ನಂಗೆ ಗೊತ್ತಾಯ್ತಲ್ಲ, ಹೇಳು.
ಅಯ್ಯೋ, ಏನು ಮಾಡೋದು ಅಂತ ಅಂದರೆ, ಅಲ್ಲ ನೀವು ಆಪ್ರೇಷನ್ ಮಾಡಿಸ್ಕೊಂಡು ತಿರ್ಗಾ
ಮಾಡಿಸ್ಕೊಂಡಿದ್ರೆ ತಾನೇ ನಿಮ್ಗೇನೋ ಸುಳ್ಳು ಹೇಳಿದ್ವಿ ಅಂದ್ರೆ.
ಮಾಡಿಸ್ಕೊಂಡೇ ಇಲ್ವಾ?
ಹ್ಮ್, ಡಾಕ್ಟ್ರಿಗೆ ಅವತ್ತೇ ಹೇಳ್ಬಿಟ್ವಿ ಬೇಡ ಅಂದ್ಬಿಟ್ಟು.
ಓ ರಮ್ಯಾ, ನೀನು ಈ ಮಗುನೇ ಸರಿಯಾಗಿ ಸಾಕ್ತಾ ಇಲ್ಲ,
ಅಮ್ಮ, ಹೆಣ್ಮಗು ಒಂದ್ ಹೆಣ್ಮಗು ಇರ್ಲಿ ಅಂತ ಅಷ್ಟೇ, ಇನ್ನೇನಕ್ಕೂ ಅಲ್ಲ, ಏನೋ ಒಂದು ಆಸೆ.
ನಿನ್ಗೆ ಇನ್ನೊಂದು ಮಾಡ್ಕೋಬೇಕು, ಹೆಣ್ಣಾಗ್ಲಿ ಅಂತ ಆಸೆ, ಅದು ಗಂಡಾಗ್ಬಿಟ್ರೆ?
ನನಗೆ ಈ ಸಲ ಸ್ಟ್ರಾಂಗ್ ಆಗಿ ನಂಬಿಕೆ ಇದೆ, ನಾನು ಹರಕೆ ಮಾಡ್ಕೊಂಡಿದ್ದೀನಿ, ಸ್ಟ್ರಾಂಗ್ ಆಗಿ ಹರಕೆ ಮಾಡ್ಕೊಂಡಿದ್ದೀನಿ. ಆ ಫೀಲೇ ಒಂಥರ ಚಂದ.
ಹೌದಾ? ಆದ್ರೂ ಇನ್ನೊಂದು ಗಂಡಾಗ್ಬಿಟ್ರೆ ಏನು ಮಾಡ್ತೀಯ?
ಏನ್ ಮಾಡಕ್ಕಾಗದು, ಏನು ಮಾಡಕ್ಕಾಗಲ್ಲ. ಬಟ್ ನಂಗೆ ಸ್ಟ್ರಾಂಗ್ ಆಗಿ ಎಲ್ಲೋ ಒಂದ್ ಕಡೆ ಅನ್ನಿಸ್ತಾ ಇದೆ.
ಹ್ಞೂ ಬಿಡು, ಹೆಂಗೋ ತಗಿ ಕಷ್ಟನೋ ಸುಖನೋ ಮಾಡ್ಕೋತಾಗಿ, ಇನ್ನೇನು ಮಾಡೋದು? ಹೆಂಗೋ ಕಷ್ಟವೋ ಸುಖವೋ ಹರ್ಚ್ಕೊಂಡು ಕಿರ್ಚ್ಕೊಂಡು ಹೆಂಗೋ ತಡ್ಕೊ ಹೋಗೋಕ್ಕಾಯ್ತದೆ ತಗಿ.
ಅಲ್ಲ, ನೀನು ಜೀವನ ಇವತ್ತಿರೋ ತರ ನಾಳೆ ಇರಲ್ಲ. ಈಗ ನೋಡಿ, ಈಗ ಆರ್ಯಂದು ನಮ್ಗೆ ಸ್ವಲ್ಪ ಸ್ಟಾರ್ಟಿಂಗ್ ಈಗ್ಲೂ ಅವ್ನ್ ಕ್ವಾಟ್ಲೆ ಕೊಡ್ತಾನೆ ಬಿಡು, ಅವಂದು ಆಗಲ್ಲ.
ನಾಳೆ ಇರಲ್ಲ ಅಲ್ವಾ? ಅವನಂತೂ ಹಿಡಿಯಕ್ಕೆ ಹಾಕಿಲ್ಲ.
ಬಟ್ ಅದು ಒಂದ್ ಕಡೆ ನನ್ಗೆ ಏನ್ ಭಯ ಗೊತ್ತಾ, ಈಗ ಮೂರನೇದು ನೀನ್ ಹೇಳ್ದಂಗೆ ಗಂಡೆ ಆಗ್ಬಿಟ್ರೆ ಅಂತ ಅದೊಂದ್ ಕಡೆ ಟೆನ್ಷನ್ ಆದ್ರೆ, ಇನ್ನೊಂದ್ ಕಡೆ ಎಲ್ಲ ಸ್ಟ್ರಾಂಗ್ ಆಗಿ ಇಲ್ಲ ಈ ಸಲ ಗರ್ಲ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಹ್ಞೂ
ಆದ್ರೆ ನಂಗೆ ಇನ್ನೊಂದ್ ಭಯ ಐತಿರೋದು ಏನ್ ಗೊತ್ತಾ ಅಂದ್ರೆ, ನಮ್ದು ಪ್ಲಾನ್ ಇಷ್ಟು ಬೇಗ ಇರ್ಲಿಲ್ಲ. ಈಗ ಅದು ಈಗ ಸಿಸೇರಿಯನ್, ಎರಡು ಸಿಸೇರಿಯನ್ ಈಗ ಆದ್ರೆ ಈಗ ಮೂರನೇದು ಆಕ್ಚುಲಿ ಕಷ್ಟ.
ಅದು ಬೇರೆ ಬೇಗನೆಯ ಆಪ್ರೇಷನ್ ಅಂತ ಅಂದರೆ ನಿಂಗೆ ಆಗಿರೋದು ಎರಡು ಸರಿನೂ ಆಪ್ರೇಷನ್ ಆಗೈತೆ.
ಹ್ಮ್
ನೆಕ್ಸ್ಟು ಆಪ್ರೇಷನ್ನು ಆದರೆ ಸೂಕ್ಷ್ಮೆಯಿಂದವ ಯಾವ್ದಾರು ಒಂದು ಒಳ್ಳೆ ಡಾಕ್ಟರ್ ಹತ್ರ ತೋರ್ಸಪ್ಪ.
ಡಾಕ್ಟ್ರ್ ಏನಂತರು ಈಗ ಎಲ್ಲಿ ನಿರ್ಮಲಾಗೆ ತೋರಿಸ್ಲಾ ಅಥವಾ ಅಲ್ಲಿ ಚೈತನ್ಯಕ್ಕೆ ತೋರಿಸ್ಲಾ?
ನಿರ್ಮಲಂಗೆ ತೋರಿಸು, ಯಾಕೆ ಅಂತ ಅಂದರೆ ಅವಳು ಚೆನ್ನಾಗಿ ನೋಡ್ಕೊಂಡವಳು, ಏನಿಲ್ಲ ಎರಡನೇದ ಅಲ್ಲೇ ತೋರಿಸು.
ನೋಡ್ತಾರೆ ಅವರು, ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು.
ಹ್ಞೂ ತೋರ್ಸು ಅಲ್ಲೇನೆ.
ಹಾಸ್ಪಿಟಲ್ ನಮ್ಗೆ ಹತ್ರನೂ ಆಗಿದೆ.
ಹ್ಞೂ ಅಯ್ಯೋ, ಮಕ್ಳಿದ್ರೆ ಕೇಡ, ಅದೇನೋ ಮಳೆ ಬಂದ್ರೆ ಕೇಡಮ್ಮ.
ಅದು ಹೇಳಕ್ಕೂ ಬರಲ್ಲ ಗಾಡಿನ.
ಕೊನೆಗೆ ನೀನು ಒಪ್ಕೊಂಡ?
ಅತ್ತಾಗಿ ಮಾಡ್ಕೋತಾಗಿ.
ನನ್ಗಂತೂ ನೀನು ಸ್ಟ್ರಾಂಗ್ ಆಗಿ ಬೇಡ ಅಂತಾನೆ ಅಂತೀಯ ಅಂತ ಅನ್ಕೊಂಡಿದ್ದೆ.
ನಾನು ಇನ್ನೇನು ಮಾಡೋದು ಈಗ ಆಗದೆ ಅಂತಂದರೆ ಹಂಗೆಲ್ಲ ತೊಳ್ಸೋ ಪಳ್ಸೋದು ಬೇಡ ಕಣಪ್ಪ.
ಅದೊಂಥರ ತಪ್ಪು ಅಲ್ವಮ್ಮ ಆ ಥರ ಮಾಡ್ಕೊಳ್ಳೋದು?
ಹ್ಞೂ, ಈ ತೊಳ್ಸೋದು ಅದೆಲ್ಲ ಜೀವಕ್ಕೆ ಜೊಳ್ಳಾದಂಗೆ.
ನಮ್ಮ ಬಾಡಿನೂ ಇದಾಗುತ್ತೆ.
ಹ್ಞೂ, ಮಾಡ್ಕೊಂಬಿಡು ಅತ್ತಾಗಿ. ಇನ್ನೇನು ಮಾಡೋದು, ಕಷ್ಟನೋ ಸುಖನೋ ಅತ್ತಾಗಿ ಹಂಚ್ಕೊಂಡು ಕಿರ್ಚ್ಕೊಂಡು ಗುಂಪಲ್ಲಿ ಗೋವಿಂದ ನಂಗೆ ಅದು ಆಗಲಿ ಅತ್ತಾಗಿ. ರಕ್ಷಿತನ
ಅವಳ್ದು ಮದುವೆ ತಕ್ಷಣ ಅವಳು ಕನ್ಸಿಲ್,
ಹ್ಞೂ, ಅವಳದೊಂದು ನಿಂದೊಂದು.
ಅವಳಲ್ಲಿ ನಾನಿಲ್ಲಿ ಅನ್ನಂಗಾಯ್ತದೆ.
ಹ್ಞೂ, ಇಬ್ಬರದುವೆ. ಆ ದೇವ್ರು ಕೊಡೋಕೆ ಏನು ಮಾಡೋಕ್ಕಾಗಲ್ಲ, ಹಾಕು ಮಾಡ್ಕೊಳ್ಳೋದು ಅತ್ತಾಗಿ, ಬಿಡು ಅತ್ತಾಗಿ ಸಾಕದು.
ಯಪ್ಪ, ನನಗೆ ಒಂಥರ ಭಯ ಆಗುತ್ತೆ ನೆನ್ಸ್ಕೊಂಡ್ರೆ. ಆದ್ರೆ ಆ್ಯಕ್ಚುಲಿ ಅಂದರೆ ನಮ್ಮ ಪ್ಲ್ಯಾನ್ ಇತ್ತು, ಬಟ್ ಇಷ್ಟು ಬೇಗ ಇರಲಿಲ್ಲ.
ಏನು ಮಾಡೋಕ್ಕಾಗಿಲ್ಲ, ದೇವ್ರು ಕೊಟ್ಟರೆ
ಅದು ಯಾವ್ಯಾವ ಟೈಮಲ್ಲಿ ಏನೇನು ಆಗ್ಬೇಕಂತ ಮುಂಚೆನೇ ಡಿಸೈಡ್ ಆಗಿರುತ್ತೆ.
ಎಲ್ರನ್ನೂ ದೇವ್ರು ಕಾಪಾಡ್ತಾನೆ ಬಿಡೆ ಅತ್ತಾಗಿ. ಹೆಂಗೋ ಅತ್ತಾಗ ಹರ್ಚ್ಕೊಂಡು ಕಿರ್ಚ್ಕೊಂಡು ಅತ್ತಾಗಿ ಅದು ಮಾಡ್ಕೊಂಡು ಅತ್ತಾಗಿ ಇನ್ನೊಂದು ಹೆಣ್ಣಾರ ಅತ್ತಾಗ ಆಪ್ರೇಷನ್ ಮಾಡಿಸ್ಕೊಳ್ಳಿವಿ ಅತ್ತಾಗಿ. ಇನ್ನೇನು ಮಾಡೋದು ರಮ್ಯಾ?
ಈಗ ಆ್ಯಕ್ಚುಲಿ 1.5 ತಿಂಗಳಾಗಿದೆ.
ಹ್ಞೂ, ಹೌದಾ?
ಹ್ಞೂ.
ಬಿಡು, ಇನ್ನೊಂದು ಹೆಣ್ಣಾರ ಅತ್ತಾಗಿ ಎರಡು ಗಂಡು ಒಂದು ಹೆಣ್ಣು ಆಯ್ತದೆ, ಆಗಬೇಕು ಅವಾಗ ಕೊಡ್ಬೇಕು.
ನನಗೆ ಅದೇ ಟೆನ್ಷನ್ನು ಅದೊಂದು.
ಹ್ಞೂ,
ಬಟ್ ಇಲ್ಲ, ನನಗೆ ಈ ಸಲ ಸ್ಟ್ರಾಂಗಾಗಿ ಅನ್ನಿಸ್ತಾ ಇದೆ ನನಗೆ.
ಬಿಡು ಅತ್ತಾಗಿ, ಆಪ್ರೇಷನ್ ಮಾಡಿಸ್ಕೊಳ್ಳಿವಿ ಅತ್ತಾಗಿ, ಇನ್ನೊಂದು ಮಾಡ್ಕೊಂಡು ಅತ್ತಾಗಿ. ನನಗೂ
ಡಾಕ್ಟ್ರ್ ಹತ್ರ ಹೋಗೋಣ, ಹೋಗ್ಬಿಟ್ಟು ಒಂದ್ಸಲ ಚೆಕಪ್ ಮಾಡಿಸ್ಕೊಂಡು ಬರ್ತೀನಿ.
ಮಾಡಿಸ್ಕೋತಾಳೆ.
ಇರ್ತಾರೆ ಅನ್ಸುತ್ತೆ.
ನಿರ್ಮಲಾದ್ರನ್ನೇ ಹೋಗ್ತೀಯಾ?
ಹ್ಞೂ, ಅದೇ ಹತ್ರನೂ ಆಗುತ್ತೆ ನಮ್ಗೆ ಓಡಾಡೋಕ್ಕೆ, ಗ್ಲಾಸ್ ಅಲ್ಲೇ ತಾನೆ. ಆದರೆ ನಮ್ಗೀಗ ಅವರು ಅದೇ ಈಗ ಬೇಗ ಇದೆಯಲ್ಲ, ಅದಕ್ಕೆ ಏನು ಹೇಳ್ತಾರೆ.
ಅವಳು ಅಂಥವ್ರಿಗೆಲ್ಲ ಇಲ್ಲ, ಹಿಂಗೆ ಇನ್ನೊಂದು ಆಯ್ತದೆ ಅಂತಂದರೆ ಏನೋ ಮಾಡೋಕ್ಕಾಗಿಲ್ಲ ಬಿಡು ಅತ್ತಾಗ, ಆಗಲಿ. ಕಷ್ಟನೋ ಸುಖನೋ ಅತ್ತಾಗ ನೋಡ್ಕೊಳ್ಳೋದು ಅತ್ತಾಗಿ, ಇನ್ನೇನು ಮಾಡೋದು ಅಲ್ವಾ?
ಹ್ಞೂ, ಸರಿ, ಹಂಗಾರೆ ಹಾಸ್ಪಿಟ್ಲಿಗೆ ಹೋಗ್ಬಿಡ್ತೀನಿ.
ಹ್ಞೂ,
ಏ ಬಂಟು,
ಏನೂ ಮಾಡೋಕ್ಕಾಗಿಲ್ಲ. ಈಗ ಬಂಟು ಹಿಂದ್ಗಡೆನೆ ತಿರ್ಗಾ ಇನ್ನೊಂದು ಆಯಿತು ಅಂತ ಅಂದರೆ
ತಮ್ಮ ಬೇಕಾ ತಂಗಿ ಬೇಕಾ?
ಅವನಿಗೇನು ಗೊತ್ತು?
ತಮ್ಮ ಬೇಕಾ ತಂಗಿ ಬೇಕಾ? ಅವನಂತೂ ಅಥರ್ವ ತಮ್ಮ ಪಪ್ಪು ತಮ್ಮ ಪಪ್ಪು ಅಂತಿದ್ದ.
ಹ್ಞೂ,
ಇವಂದೇನ್ ಕತೆನೋ, ತಂಗಿ ಬೇಕು ಅಂತ ತಂಗಿ ಕರ್ಕೊಂಡ್ ಬಂದ್ರೆ ಸರಿ ನೀನು.
ಬಿಡು ಅತ್ತಾಗಿ, ಆಗಲಿ ಅತ್ತಾಗಿ, ಇನ್ನೊಂದು ಅತ್ತಾಗ ಮಾಡ್ಕೊಂಡು ಅತ್ತಾಗಿ.
ಅಮ್ಮ, ನಿಂಗೆ ಬಾಣಂತನ ಮಾಡಕ್ ಕಷ್ಟ ಆಗಲ್ವೇನಮ್ಮ?
ಕಷ್ಟ ಆಯ್ತದೆ ಅಂತಂದ್ರೆ ಇನ್ನೇನು ಮಾಡಿಯ? ಕಷ್ಟ ಆಯ್ತದೆ,
ನಿಂಗೆ ಒಂದ್ ಕಡೆ ಬೇಜಾರಾಗ್ತೈತೆ, ಆದ್ರೆ ನೀನ್ ನಂಗೆ ಹೇಳಕ್ ಆಗ್ತಾ ಇಲ್ಲ.
ಬೇಜಾರಂತೂ ಆಗ್ತಿತ್ತು. ಆದ್ರೂ ಆಗಲಿ ಅತ್ತಾಗಿ, ನಿನ್ಗಾಸೆ ಇದೆ ಅಂತ ಅಂದರೆ ಬುಡೆ, ಕಷ್ಟನೋ ಸುಖನೋ ಮಾಡೋದು ಅತ್ತಾಗಿ.
ನೀನೊಂದು ಸಾಕೊಡೋ ತನಕ ನಿಂಗೆ ಪ್ರಾಬ್ಲಮ್ ಆಯ್ತದೆ.
ಆಗಲೇ ಬಿಡು.
ಆಮೇಲೆ ನನ್ನ ಮಕ್ಳು ನನ್ನ ಜವಾಬ್ದಾರಿ. ಈಗ ಅಥರ್ವಂಗ್ ನಿನ್ಗೆ ಏನಾದ್ರು ಹಿಂಸೆ ಕೊಡ್ತೀವ ಇಲ್ಲ ತಾನೆ?
ಹ್ಞೂ, ಹಂಗಾರೆ ದೊಡ್ಡ ಬೆಳಗ್ಗೆ ತಾನೇ ಅಂತಿದ್ದ ಶಿವು, ಅಮ್ಮ ಇನ್ನೊಂದು ವರ್ಷ ಹೋದರೆ ಇವನೇ ಮೇಲೆ ನಿನ್ನ ಜೊತೆ ಬರೀತೀರ ಮನೆಗೆ ಅಂತ.
ಅಲ್ಲ, ಈಗ ನೀನು ಟೆನ್ಷನ್ ಆಯ್ತದೆ ಅಲ್ವೋ ಗೊತ್ತಿಲ್ಲ, ಶಿವ ಟೆನ್ಷನ್ ಆಯ್ತದೆ. ಇವಳು ಯಾರು ಗುರು,
ನಮ್ಮ ಅಮ್ಮ ನನ್ನ ಮಕ್ಳು ಆಟ ಆಡ್ಸೋದು ಬೇಡವಾ ಅಂತಾನೆ.
ಬರೀ ಇವಳ ಮಕ್ಳದೇ ಇನ್ನೂ ಮಾಡೋದೆ.
ನನ್ನ ಮಕ್ಳು ಆಟ ಆಡ್ಸೋದು ಬೇಡವಾ, ಇವಳ ಮಕ್ಳು ಮಾಡೋದೇ ಆಯಿತು ಅಂತವ.
ಹಂಗಾರೆ ಹೋಗಿ ಡಾಕ್ಟ್ರಿಗೆ ತೋರ್ಸ್ಕೊಂಡ್ ಬರ್ತೀನಿ. ಅದು ಆ್ಯಕ್ಚುಲಿ ಟ್ರಾವೆಲ್ ಮಾಡ್ತೀನಿ ಅಲ್ವಾ, ಟ್ಯಾಬ್ಲೆಟ್ಸ್ ಎಲ್ಲ ಮುಂಚೆನೇ ಫೋಲಿಕ್ ಆ್ಯಸಿಡ್ ಅದೆಲ್ಲ ಕೊಡ್ತಾರೆ.
ಅಯ್ಯೋ ರಮ್ಯಾ, ಹೊಸಿ ಕಷ್ಟಪಡ್ತೀಯ ನೀನು ಈ ಬಂಡು ಕರ್ಕೊಳಕೇನಯ್ಯ. ಡ್ಯೂಟಿಗೆ ಹೋಗ್ಬೇಕು, ಮಕ್ಕಳು ನೋಡ್ಕೋಬೇಕು, ಅಡುಗೆ ಮಾಡಬೇಕು, ಮಕ್ಕಳು ನೋಡ್ಕೊಳ್ಳೋ, ಸ್ಕೂಲ್ ಕಳಿಸ್ಬೇಕು ಇವ್ರನ್ನ. ನೋಡವ್ನು ನಗ್ತಾವನವನು. ಬಿಡೋತ್ತಕ್ಕೆ ಇನ್ನೊಂದು ಆಗಲೇ ತಗಿ, ಇನ್ನೇನು ಮಾಡೋದು, ದೇವ್ರು ಒಳ್ಳೇದು ಮಾಡಿದ್ರೆ ಯಾಕೆ ಬೇಡ ಅನ್ನೋದು.
ಅವ್ವ ತಾಯಿ, ನೀನು ಇನ್ನೊಂದು ಮಾಡ್ಕೋದ್ರು ನಾನು ಮಾಡ್ಕೊಳಲ್ಲ.
ಹೌದೇನೆ ಲೇ, ನನಗೆ ಹೆಂಗೆ ಮಾಡ್ದ?
ನಿಜ ಅನ್ಕೊಂಡ ನೀನು ಪ್ರ್ಯಾಂಕ್ ಮಾಡಿದ್ದು ನಿನಗೆ.
ಹ್ಞೂ,
ಅಮ್ಮ, ಈಗ ನಾನಿರೋ ಪರಿಸ್ಥಿತಿಲಿ ಇವೆರಡು ಈ ಬಂಟು ಹಿಡ್ಕೊಂಡು ನಾನು ಇದ್ ಮಾಡೋದೇ ನನಗೆ ಕಷ್ಟ ಐತೈತೆ. ಅಲ್ಲಿ ನೋಡು ನವೀನ್ ಹಿಂದೆಗಡೆಯಿಂದ ಅಲ್ಲಿ ಇದ್ರ ಡೋರ್ ಸೈಡಿಂದ ವಿಡಿಯೋ ಮಾಡ್ತವ್ರೆ.
ಓ ಹೌದೇನೆ ಲೇ, ನನ್ನೇ ಹಿಂಗೆ ಮಾಡಾಕ್ಬಿಟ್ಟೆ ಅನ್ನು.
ಅಯ್ಯೋ ಅಲ್ಲ, ನೀನ್ ನಿಜ ಒಪ್ಕೊಂಡು ಮಾಡ್ತಿದ್ದ?
ನಾನು ಇನ್ನೇನು ಮಾಡೋದು ತೆಗಿ, ಅಯ್ಯೋ ಆಗ್ಲಿ ಬಿಡೋ ತೆಗಿ, ಯಾಕೋ ಇನ್ನೊಂದು ಹೆಣ್ಣು ಇಷ್ಟಪಡ್ತಾಳೆ ಅಂತ ಇದೆ ಕಷ್ಟನೋ ಅಂತ ಹಚ್ಕೊಂಡು ಕಿಚ್ಕೊಂಡು.
ಲೋ ಕಕ್ಕ ಮಾಡಿದ್ಯೇನೋ ಬಂಟು? ವಾಸನೆ ಇದೆ ಬರೀ ಅದ್ರದ್ದಾಯ್ತು, ಈಗ ಇದ್ರದ್ದು ಬರೀ ತೊಳ್ಕೊಂಡು ಕುತ್ಕೊಳ್ಳೋದು ತಿನ್ಸೋದೇ ಕೆಲಸ ಆಯ್ತದೆ. ಇದ್ರ ಜೊತೆಗೆ ಇನ್ನೊಂದ್ ಮಾಡ್ಕೊಂಡು ನಾನು.
ಹ್ಞೂ, ನಾನು ರಮ್ಯಾ ಕೆಲ್ಸಕ್ಕೆ ಹೋಯ್ತಾಳೆ ಅಂತರಲ್ಲಿ ಇನ್ನೊಂದು ಆಸೆ ಪಡ್ತಾಳಲ್ಲ ಅಂತಿದ್ದೆ.
ಆ ನನಗೆ ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಒಂದೇ. ಏಯ್ ಚಡಿ ಹಾಕೋಗ, ಚಡಿ ಹಾಕೋಗ, ಅಲ್ಲ ಐತೆ ಈಸ್ಕೊಂಡ್ ಹಾಕೋಗು.
ಚುಟ್ಟಿಲ್ಲ.
ಇವೆರಡನ್ ಸಾಕದೇ ನನ್ಗೆ ಆಯ್ತದೆ.
ಅಯ್ಯೋ
ಈಗ ಆಗ್ಲೇ ನೋಡು, ಅದ್ರದ್ದು ಆಗ್ಲೇ ಅದ್ ಬಾತ್ರೂಮ್ಗೆ ಹೋಗ್ಬತ್ತು ತೊಳೆದ್ಬಿಟ್ಟು ಬಂದೆ. ಈಗ ಆಲ್ರೆಡಿ ಇದು ಆಗ್ಲೇ ಗಮ್ ಅಂತ ಐತೆ. ಈಗ ಇವ್ ತೊಳಿಬೇಕು.
ಬುಡೆ, ಅವ್ರಿಗೆ ದೇವ್ರ ಆಯಾಸು ಆರೋಗ್ಯ ಕೊಡ್ಲಿ.
ಕೊಡ್ಲಿ ದೇವರಣೆ ನನ್ಗೆ.
ಬಿಡು.
ಅಮ್ಮ ಮುಂಚೆ ಅನ್ಸ್ತಿತ್ತು, ಈಗ ದೇವರಣೆ ನನ್ಗೆ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ಫೀಲ್ ಎಲ್ಲ ಸಮ ಕಣಮ್ಮ.
ಆ ಭಗವಂತ
ಆ ಒಳ್ಳೆ ಬುದ್ಧಿ ಕಲಿಬೇಕು, ಆರೋಗ್ಯವಾಗಿರ್ಬೇಕು ಅಷ್ಟೇ.
ಅವ್ರಿಗೆ ಆಯಸ್ಸು ಆರೋಗ್ಯ ಕೊಡ್ಲಿ ಭಗವಂತ, ಅವರೇ ಸಾಕು ಚೆನ್ನಾಗಿ.
ನನ್ಗೆ ಅದೆರಡು ಲಯನ್ ತರ ಅವೆರಡೂನು ನನಗೆ. ಇನ್ನೊಂದೆಲ್ಲ ಮಾಡ್ಕೊಳ್ಳೋ ಸೀನ್ ಎಲ್ಲ ಇಲ್ಲ.
ಹ್ಞೂ,
ನೀನ್ ಹೆಂಗ್ ರಿಯಾಕ್ಟ್ ಮಾಡ್ಬೋದು ಅಂತ ನಾನು ಟೆಸ್ಟ್ ಮಾಡಿದೆ.
ನಾನು ನೀನು ಹೇಳ್ದಲ್ಲ.
ನೀನ್ ಸ್ಟಾರ್ಟಿಂಗ್ ನಂಗೆ ಗೊತ್ತಾಯ್ತು, ನಿಂಗೆ ಸ್ಟಾರ್ಟಿಂಗು ಇವಳಿಗೆ ಯಾಕೆ ಹಿಂಗ್ ಆಡ್ತಾಳೆ ಅಂತ ಬೇಜಾರು.
ಹ್ಞೂ,
ಕೊನೆಗೆ ಈಗ ನಾನೇ ಮಾಡ್ಕೊತೀನಿ ಅಂದ್ಮೇಲೆ ನಿನ್ ಇನ್ನೇನ್ ಮಾಡಕ್ಕಾಯ್ತದೆ?
ಇನ್ನೇನು ಮಾಡೋದೇ ಸುಮ್ಮನೆ ದೇವರು ಅವನಿಗೆ ಆಯಸ್ಸು ಆರೋಗ್ಯ ಕೊಡಲಿ ಬಿಡೆ, ದೇವರು ಅವನೇ ಚೆನ್ನಾಗಿಟ್ಟಿರಲಿ.
ಹೌದು ಅಪ್ಪ, ಆ ಸಾಹಸ ನನಗೆ ಆ್ಯಕ್ಚುಲಿ ನಾನು ಆಪ್ರೇಷನ್ ಮಾಡಿಸ್ಕೋಬೇಕಾದ್ರೆ ಆಪ್ರೇಷನ್ ಥಿಯೇಟ್ರಲ್ಲೇನೆ ಡಾಕ್ಟರ್ ಕೇಳಿದ್ರು.
ಹ್ಞೂ ಹ್ಞೂ,
ಸಂಜನಾ ಮೇಡಮ್ ಅನ್ಸುತ್ತೆ ನನಗೆ ಇದ್ದಿದ್ದು. ನಿರ್ಮಲಾ ಮೇಡಮ್ ಹೊರಗಡೆ ಹೋಗಿದ್ರು. ಅವಾಗ ಅವ್ರು ಇನ್ನೊಂದ್ಸಲ ಕೇಳಿದ್ರು, ಈ ಥರ ಫ್ಯಾಮಿಲಿ ಪ್ಲಾನಿಂಗ್ ಆಗ್ಬಿಡ್ಲಿ ಮೇಡಮ್ ಅಂತ ಅಂದಿದ್ದಕ್ಕೆ, ನೋಡಿ ರಮ್ಯಾ, ಇದು ಏನು ಎರಡು ಬಾಯ್ಸ್ ಇದೆ, ಇನ್ನೊಂದು ಬೇಬಿ ಬಾಯ್ ಇದೆ, ಇನ್ನೊಂದು ಹೆಣ್ಮಗುಗೆ ಏನಾದ್ರು ಮಾಡ್ಕೊಂತೀರಾ ಏನು ಅಂತ. ಇಲ್ಲ ಇಲ್ಲ, ಅದು ಅದು ಗಂಡು ಮಗು ಹೋಗ್ಬಿಟ್ರೆ ನನಗೆ ಎರಡೇ ಸಾಕು, ಅದು ಯಾವ್ದಾದ್ರೂ ಆಗಲಿ ನಂಗೆ ಎರಡೇ.
ನೀನು ಬೇರೆ ಹಿಂಗೆ ಹೇಳ್ಬಿಟ್ಟಲ್ಲ, ಎಲ್ಲೋ ಇನ್ನೊಂದು ಆಸೆ ಪಡ್ತಾಳೆ ಅನ್ನಿಸ್ತದೆ ಹೆಣ್ಮಗುನ, ಇನ್ನೇನು ಮಾಡೋಕ್ಕಾಗೋದು.
ನಾನು ಅಲ್ಲೇ ಹೇಳಿದ್ದು ಆಪರೇಷನ್ ಥಿಯೇಟ್ರಲ್ಲಿ.
ಆಗ್ಲಿ ಬಿಡೋದು.
ನನಗೆ ಆ ಥರ ಯಾವ ಆಸೆನೂ ಇಲ್ಲ. ನಾನು ಖುಷಿಯಾಗಿದ್ದೀನಿ ಇವರಿಬ್ರು ವಿಚಾರದಲ್ಲಿ.
ಹ್ಞೂ. ಆ ದೇವ್ರ ಭಗವಂತ ಆಯಸ್ಸು ಆರೋಗ್ಯ ಕೊಡಲಿ.
ಇವರಿಬ್ರು ಸಾಕೋದ್ರಲ್ಲೇ ನಾನು ತುಂಬಾ ಎಫರ್ಟ್ಸ್ ಹಾಕ್ತಾ ಇದ್ದೀನಿ. ಇನ್ನೊಂದು ಮಾಡ್ಕೊಳ್ಳೋ ಸಾಹಸ ಎಲ್ಲ ಇಲ್ಲ. ಈಗ ಅದಾಗೋದು ಇಲ್ಲ, ಅದು ಸಪ್ರೇಟ್ ವಿಷಯ ಆಯ್ತಾ?
ಹ್ಞೂ.
ಇನ್ನು ಸುಮ್ಮನೆ ನಿನ್ನನ್ನ ಪ್ರ್ಯಾಂಕ್ ಮಾಡ್ಬೇಕು, ನಿನ್ನ ರಿಯಾಕ್ಷನ್ ಹೆಂಗಿರುತ್ತೆ ನನ್ಗೆ ಗೊತ್ತು.
ಅಂತೂ ಇಂತೂ ನನ್ನ ನನ್ನ ಮದ್ವೆ ಮಾಡಿ ಮಡಗೆ. ಮಗನ ಮದುವೆ ಟೈಮಲ್ಲಿ ಈ ಥರ ಎಲ್ಲ.
ನಮ್ಮ ಅಮ್ಮಂಗ್ ಮನ್ಸಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತೆ. ಮನೇಲಿ ಅಳಿಯ ಅವ್ರೆ, ಈಗ ಮಗಳು ಹಿಂಗ ಅಂತವಳೆ, ಈಗ ಬೇಡ ಅಂತ ಒಂದ್ ಹಂಗ ಹೇಳಕ್ಕೂ ಆಗಲ್ಲ, ಕಷ್ಟ. ಒಂದ್ ತಾಯಿಯಾಗಿ ಅವ್ರ ಕಷ್ಟನೂ ಆಗ್ತಾ ಇರುತ್ತೆ. ಇನ್ನೊಂದ್ ಮಗು ಬರುತ್ತೆ ಅಂದಾಗ ಅದನ್ನ ಬೇಡ ಅನ್ನೋದು ಆಗಿಲ್ಲ ಅಂದ್ರೆ ಅದೊಂಥರ. ಈಗ ಆಲ್ರೆಡಿ ಪ್ರೆಗ್ನೆಂಟ್ ಅಂದಾದ್ಮೇಲೆ ಅದ್ ಬೇಡ ಅಂತ ಅನ್ನೋದು ಆ ತಾಯಿಯಾಗಿ ಎಷ್ಟ್ ಕಷ್ಟ ಆಗುತ್ತೆ ಅಂತ. ನಮ್ಮಮ್ಮ ಇರೋದ್ರಲ್ಲಿ ನಮ್ಮಮ್ಮ ತುಂಬಾ ಅವ್ರು ಸೆನ್ಸಿಟಿವ್ ಅಂತದ್ರಲ್ಲಿ ಈ ವಿಷಯ ಹೇಳಿದಾಗ ಅವ್ರು ಕಷ್ಟ ಅನ್ಸಿದ್ರು ಅವ್ರು ಅದಕ್ಕೂ ಒಪ್ಕೊಂಡಿದ್ರು.
ನಿಜ.
ಈಗ ಆಲ್ರೆಡಿ ನನ್ನನ್ನು ಹಾಸ್ಪಿಟ್ಲ್ ಕಳ್ಸಕ್ಕೆ ರೆಡಿ ಇದೆ ಅನ್ಕೋ.
ಹೆಂಗತ್ತ ಹೆಂಗೋ ಅತ್ತಾಗೆ ಅಯ್ಯೋ ಬಿಡೋ ತೆಗಿನಿ, ಆದರೆ ಯಾಕೆ ಸುಮ್ಮನೆ ಇದು ಮಾಡೋದು, ಮಾಡ್ಕೊಳ್ಳಿ ಅತ್ತಾಗಿ. ಕಷ್ಟನೋ ಸುಖನೋ ಒದಾಡ್ಕೊಂಡಾರುವೆ ಮಾಡ್ಬಿಡೋದ.
ಅವ್ವ ತಾಯಿ, ನನ್ನ ಮಗನಿಗೆ ತೊಳೆದ್ಬಿಟ್ಟು ಬರ್ತೀನಿ.
ಹ್ಞೂ, ತೊಳೆದ ಅವನೇ ಆಯಸ್ ಕೇಳು, ಅವಾಗೇನೆ ಭಗವಂತನ
ಅಯ್ಯೋ. ಸೊ ಫ್ರೆಂಡ್ಸ್, ನಮ್ಮಮ್ಮನ್ನ ನೋಡಿದ್ರಲ್ಲ, ಒಂದು ತಾಯಿಯಾಗಿ ಯಾವತ್ತೂ ಅವ್ರಿಗೆ ಎಷ್ಟೇ ಕಷ್ಟ ಆದ್ರೂ ನಂಗೆ ಇದೇ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ನಮ್ಮಮ್ಮ ಫೈನಲಿ ಅದೇ ಥರ ಆಯಿತು ಮಾಡ್ಕೋ ಅಂತಲೇ ಒಪ್ಕೊಂಡ್ರು.
ಆಯಸ್ಸು ಆರೋಗ್ಯ ಕೊಡಲಿ ಅತ್ತಾಗೆ ಅವ್ರಿಗೆ ದೇವರು.
ಬಟ್ ನಾನು ಸೊ ಎಂಡ್ ಮಾಡ್ತೀನಿ. ನನ್ನ ಮಗನಿಗೀಗ ನೋಡಬೇಕು ನಾನು.
ದೇವ್ರು ಚೆನ್ನಾಗಿಟ್ಟಿರ್ಲಿ.
ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you.